ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blogs. ಇವತ್ತಿನ ವಿಡಿಯೋದಲ್ಲಿ ಆ ಶ್ರೀ ಪುರಿ ಜಗನ್ನಾಥ ಸ್ವಾಮಿಯ ಲೀಲೆಗಳನ್ನು ತಿಳ್ಕೊಳ್ತಾ ಹೋಗೋಣ. ಪೂರಿಯ ಶ್ರೀ ಜಗನ್ನಾಥ ದೇವಾಲಯವು ಭಾರತದ ಪೂರ್ವ ಕರಾವಳಿಯ ಒಡಿಶಾ ರಾಜ್ಯದ ಪೂರಿಯಲ್ಲಿ ವಿಷ್ಣುವಿನ ಒಂದು ರೂಪವಾದ ಜಗನ್ನಾಥನಿಗೆ ಸಮರ್ಪಿತವಾದ ಪ್ರಮುಖ ಹಿಂದೂ ದೇವಾಲಯವಾಗಿದೆ. ನಮ್ಮ ಹಿಂದೂ ದೇವಾಲಯಗಳಲ್ಲಿ ನಾಲ್ಕು ಪ್ರಮುಖ ಯಾತ್ರಾ ಸ್ಥಳಗಳಿವೆ. ಬದ್ರಿನಾಥ ಕ್ಷೇತ್ರ, ದ್ವಾರಕಾ ಕ್ಷೇತ್ರ, ಶ್ರೀ ರಾಮೇಶ್ವರ ಕ್ಷೇತ್ರ ಹಾಗೂ ಪುರಿ ಜಗನ್ನಾಥ ಕ್ಷೇತ್ರ. ಶ್ರೀ ಪುರಿ ಜಗನ್ನಾಥ ಕ್ಷೇತ್ರದ ವಿಸ್ಮಯಕಾರಿ ಸಂಗತಿಗಳನ್ನು ತಿಳ್ಕೊಳ್ತಾ ಹೋಗೋಣ. ಶ್ರೀ ಪುರಿ ಜಗನ್ನಾಥ ಸ್ವಾಮಿ ದೇವಾಲಯದಲ್ಲಿ ಶ್ರೀಕೃಷ್ಣನ ಹೃದಯ ಇಂದಿಗೂ ಮಿಡಿಯುತ್ತೆ. ಇದನ್ನು ಕೇಳಿದ್ರೆ ಖಂಡಿತವಾಗ್ಲೂ ಆಶ್ಚರ್ಯಚಕಿತಕ್ಕೊಳಗಾಗ್ತೀರಾ. ದಂತಕಥೆಯ ಪ್ರಕಾರ ಮೊದಲ ಜಗನ್ನಾಥ ದೇವಾಲಯದ ನಿರ್ಮಾಣವನ್ನು ಭರತ ಮತ್ತು ಸುನಂದನ ಮಗ ರಾಜ ಇಂದ್ರದ್ಯುಮ್ನನು ಮತ್ತು ಮಹಾಭಾರತ ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಲಾದ ಮಾಳವ ರಾಜನು ನಿರ್ಮಿಸಿದನು. ಸ್ಕಂದಪುರಾಣ, ಬ್ರಹ್ಮಪುರಾಣ ನಂತರದ ಒಡಿಯಾ ಕೃತಿಗಳಲ್ಲಿ ಕಂಡುಬರುವ ಪೌರಾಣಿಕ ವೃತ್ತಾಂತವು ಭಗವಾನ್ ಜಗನ್ನಾಥನನ್ನ ಮೂಲತಃ ಭಗವಾನ್ ನೀಲ ಮಾಧವ ಎಂದು ಪೂಜಿಸಲಾಗುತ್ತಿತ್ತು. ವಿಶ್ವವಾಸು ಎಂಬ ಸಾವರ್ ರಾಜನು ಜಗನ್ನಾಥನನ್ನ ಪೂಜಿಸ್ತಾ ಇರುವ ಬಗ್ಗೆ ರಾಜ ಇಂದ್ರದ್ಯುಮ್ನನಿಗೆ ತಿಳಿಯುತ್ತೆ. ಇದನ್ನು ಪತ್ತೆ ಹಚ್ಚಲು ವಿದ್ಯಾಪತಿ ಎಂಬ ಬ್ರಾಹ್ಮಣ ಪುರೋಹಿತನನ್ನ ಕಳಿಸ್ತಾನೆ. ವಿಶ್ವಾಸನು ದಟ್ಟ ಕಾಡಿನಲ್ಲಿ ರಹಸ್ಯವಾಗಿ ಜಗನ್ನಾಥನನ್ನ ಪೂಜಿಸ್ತಾ ಇರ್ತಾನೆ. ವಿದ್ಯಾಪತಿ ತನ್ನ ಅತ್ಯುತ್ತಮ ಪ್ರಯತ್ನ ಮಾಡಿದರೂ ಕೂಡ ಸ್ಥಳವನ್ನ ಪತ್ತೆ ಮಾಡಲು ಸಾಧ್ಯ ಆಗೋದಿಲ್ಲ. ಕೊನೆಗೆ ವಿಶ್ವಾಸುವಿನ ಮಗಳು ಲಲಿತಳನ್ನ ಮದುವೆಯಾಗಲು ಪ್ರಯತ್ನ ಮಾಡ್ತಾನೆ. ಹಾಗೆಯೇ ಲಲಿತಳನ್ನ ಮದುವೆಯಾಗ್ತಾನೆ. ಕೊನೆಗೆ ತನ್ನ ಮಾವನ ಬಳಿ ತಾನು ಪೂಜಿಸ್ತಾ ಇರುವಂತಹ ಜಗನ್ನಾಥನನ್ನ, ಭಗವಾನನ್ನ ತೋರಿಸಬೇಕಾಗಿ ಕೇಳ್ಕೊಳ್ತಾನೆ. ಆಗ ಅಳಿಯನ ಕೋರಿಕೆಯ ಮೇರೆಗೆ ವಿಶ್ವಾಸನು ತನ್ನ ಅಳಿಯನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿ ದಾರಿ ಕಾಣದಂತೆ ಗುಹೆಯೊಂದಕ್ಕೆ ಕರೆದೊಯ್ದು ಭಗವಾನ್ ನೀಲ ಮಾಧವನನ್ನ ಪೂಜಿಸುತ್ತಿದ್ದ ಸ್ಥಳವನ್ನ ತೋರಿಸ್ತಾನೆ. ವಿದ್ಯಾಪತಿ ಬಹಳ ಬುದ್ಧಿವಂತ. ಅವನು ಅಲ್ಲಿಗೆ ಹೋಗುವಾಗ ದಾರಿಯ ಉದ್ದಕ್ಕೂ ಸಾಸಿವೆ ಬೀಜಗಳನ್ನ ಚೆಲ್ತಾ ಹೋಗ್ತಾನೆ. ಕೆಲವು ದಿನಗಳ ನಂತರ ಅದು ಮೊಳಕೆ ಒಡೆಯುತ್ತೆ. ನಂತರ ಗುಹೆಯನ್ನ ಪತ್ತೆ ಹಚ್ತಾನೆ. ರಾಜ ಇಂದ್ರದ್ಯುಮ್ನನು ದೇವರನ್ನ ನೋಡಲು ಗುಹೆಗೆ ಬರ್ತಾನೆ. ಆದರೆ ದೇವರು ಅಲ್ಲಿ ಕಾಣಿಸೋದಿಲ್ಲ, ಮರೆಯಾಗಿರ್ತಾರೆ. ಇದನ್ನ ನೋಡಿ ಆ ರಾಜ ಇಂದ್ರದ್ಯುಮ್ನನಿಗೆ ಬಹಳ ಬೇಜಾರಾಗುತ್ತೆ. ಭಗವಂತನನ್ನ ನಾನು ನೋಡಲೇಬೇಕು ಅಂತ ಹೇಳಿ ದೃಢ ನಿರ್ಧಾರವನ್ನ ಕೈಗೊಳ್ತಾನೆ. ದೇವರ ದರ್ಶನವಿಲ್ಲದೆ ಹಿಂತಿರುಗಬಾರದೆಂದು ರಾಜನು ದೃಢವಾಗಿ ನಿಶ್ಚಯಿಸ್ತಾನೆ. ಆಗ ನೀಲ ಪರ್ವತದಲ್ಲಿ ಸಾಯುವವರೆಗೂ ಉಪವಾಸವನ್ನು ಆಚರಿಸ್ತಾನೆ. ಆಗ ಒಂದು ಆಕಾಶವಾಣಿಯು ನೀನು ಅವನನ್ನ ನೋಡಬಲ್ಲೆ ಎಂದು ಕೂಗುತ್ತೆ. ನಂತರ ರಾಜನು ಅಶ್ವಮೇಧ ಯಜ್ಞವನ್ನ ಮಾಡಿ ವಿಷ್ಣುವಿಗೆ ಭವ್ಯವಾದ ದೇವಾಲಯವನ್ನ ನಿರ್ಮಿಸ್ತಾನೆ.
ನಾರದ ತಂದ ಶ್ರೀ ನರಸಿಂಹ ಮೂರ್ತಿಯನ್ನು ಕೂಡ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತೆ. ನಿದ್ರೆಯ ಸಮಯದಲ್ಲಿ ರಾಜನಿಗೆ ಭಗವಾನ್ ಜಗನ್ನಾಥನ ದರ್ಶನವಾಗುತ್ತೆ. ಕಡಲ ತೀರದ ಪರಿಮಳಯುಕ್ತ ಮರವನ್ನ ಸ್ವೀಕರಿಸು, ಅದರಲ್ಲಿ ವಿಗ್ರಹವನ್ನ ತಯಾರಿಸು ಎಂದು ಆಕಾಶವಾಣಿಯು ಹೇಳುತ್ತೆ. ಕ್ರಿಸ್ತಶಕ ಪೂರ್ವ ಮೂರು ಸಾವಿರದ ನೂರ ಎರಡರಲ್ಲಿ ಜಾರ ಹೆಸರಿನ ಬೇಟೆಗಾರ ಪೂರಿಯ ಅರಣ್ಯದಲ್ಲಿ ಬೇಟೆಯಾಡುತ್ತಿರುತ್ತಾನೆ. ಆತ ಬಿಟ್ಟ ಬಾಣ ಶ್ರೀಕೃಷ್ಣನ ಅಂಗಾಲಿಗೆ ಕುಚ್ಚಿಕೊಳ್ಳುತ್ತೆ. ಇದರಿಂದ ಭಗವಾನ್ ಶ್ರೀಕೃಷ್ಣನು ಅಲ್ಲಿಯೇ ದೇಹತ್ಯಾಗ ಮಾಡುತ್ತಾನೆ. ಈ ಘಟನೆಯಿಂದ ಪಶ್ಚಾತ್ತಾಪಗೊಂಡ ಬೇಟೆಗಾರ ಶ್ರೀಕೃಷ್ಣನ ದೇಹವನ್ನ ವಿಧಿವತ್ತಾಗಿ ಅಂತ್ಯ ಸಂಸ್ಕಾರ ಮಾಡುತ್ತಾನೆ. ಚಿತೆಯಲ್ಲಿ ಕೃಷ್ಣನ ದೇಹವು ಉರಿದು ಬೂದಿಯಾಗುತ್ತಿದ್ದರೂ ಎದೆಯ ಭಾಗದಲ್ಲಿ ಮಾತ್ರ ಅದೇನೋ ಹೊಳೆಯುವಂತೆ ಕಾಣುತ್ತೆ. ಎಷ್ಟೇ ದಹಿಸಿದರೂ ಅದು ಸುಡೋ. ಇದನ್ನು ನೋಡಿ ಚಕಿತಗೊಂಡ ಜಾರನು ತೆಗೆದು ನೋಡುತ್ತಾನೆ. ಅದು ಬಹಳ ಹೊಳೆಯುತ್ತಿರುತ್ತದೆ, ಬ್ರಹ್ಮ ಪದಾರ್ಥವಾಗಿರುತ್ತೆ. ಇದನ್ನ ಮಾರಾಟಕ್ಕೆಂದು ತೆಗೆದುಕೊಂಡು ಹೋಗುತ್ತಾನೆ. ಆದರೆ ಯಾರೂ ಇದನ್ನ ಖರೀದಿಸುವುದಿಲ್ಲ. ಕೊನೆಗೆ ಒಂದು ಸೀದಾ ನದಿಯ ಕಡೆಗೆ ಬಂದವನೇ ಕಟ್ಟಿಗೆಯ ತುಂಡಿನಲ್ಲಿ ಹೃದಯದಂತಹ ಹೊಳೆಯುವ ವಸ್ತುವನ್ನ ಇಟ್ಟು ತೇಲಿಬಿಡುತ್ತಾನೆ. ಪೂರಿ ಸಮುದ್ರ ತೀರದಲ್ಲಿ ಆ ಮರದ ತುಂಡು ಪ್ರಕಾಶದೊಂದಿಗೆ ಸಮುದ್ರದಲ್ಲಿ ತೇಲುತ್ತಿರುವುದನ್ನು ನಾರದನು ಕಂಡಾಗ ಅವನು ರಾಜನಿಗೆ ಅದರಿಂದ ಮೂರು ಮೂರ್ತಿಗಳನ್ನು ತಯಾರಿಸಿ ದೇವಾಲಯದ ಮಂಟಪದಲ್ಲಿ ಇಡುವಂತೆ ಹೇಳುತ್ತಾನೆ. ವಿಗ್ರಹವನ್ನ ನಿರ್ಮಿಸಲು, ಭವ್ಯವಾದ ದೇವಾಲಯವನ್ನ ನಿರ್ಮಿಸಲು ದೇವತೆಗಳ ವಾಸ್ತುಶಿಲ್ಪಿ ವಿಶ್ವಕರ್ಮನನ್ನ ಇಂದ್ರನನ್ನು ನೇಮಿಸುತ್ತಾನೆ. ವಿಶ್ವಕರ್ಮನು ವಿಶ್ವಕರ್ಮನು ಮೂರ್ತಿಗಳನ್ನ ಮಾಡುವ ಕೆಲಸ ಮುಗಿಯುವವರೆಗೂ ಯಾರಿಗೂ ಕೂಡ ದೇವಾಲಯದ ಒಳಗೆ ಪ್ರವೇಶವಿಲ್ಲ, ಹಾಗೆಯೇ ನನ್ನ ಕೆಲಸಕ್ಕೆ ಭಂಗ ತರಬಾರದು ಎಂಬ ನಿಯಮವನ್ನ ವಿಧಿಸುತ್ತಾನೆ. ಆದರೆ ಎರಡು ವಾರಗಳ ನಂತರ ರಾಣಿ ತುಂಬಾ ಆತಂಕಕ್ಕೊಳಗಾಗುತ್ತಾಳೆ. ದೇವಾಲಯದಿಂದ ಯಾವುದೇ ಶಬ್ದ ಬಾರದ ಕಾರಣ ಹದಿನಾಲ್ಕು ದಿನಗಳ ಕಾಲ ಊಟ, ಅನ್ನ ಆಹಾರ ಸೇವಿಸದೆ ಬಡಗಿ ಸತ್ತಿರಬಹುದು ಎಂದು ಭಾವಿಸಿ ರಾಜನನ್ನ ಕೇಳ್ಕೊಳ್ತಾಳೆ. ಮಾತಿಗೆ ತಪ್ಪಿ ಒಳಗಡೆ ಪ್ರವೇಶ ಮಾಡಿದ್ದರಿಂದ ಬಡಗಿ ಅಲ್ಲಿಂದ ಮಾಯವಾಗುತ್ತಾನೆ. ಅವರು ಕೆಲಸದ ಮಧ್ಯೆ ಮಾತಿಗೆ ತಪ್ಪಿ ಬಂದುದರಿಂದ ವಿಷ್ಣುದೇವನು ಮೂರ್ತಿಯ ಕೆಲಸವನ್ನು ಅಪೂರ್ಣವಾಗಿ ಬಿಟ್ಟು ಹೋಗುತ್ತಾನೆ. ವಿಗ್ರಹಗಳ ಕೈಗಳ ಹಸ್ತಗಳೇ ಇರೋದಿಲ್ಲ. ಆದರೆ ದೈವಿಕ ಧ್ವನಿಯೊಂದು ಇಂದ್ರಮನಿಗೆ ದೇವಾಲಯದಲ್ಲಿ ಆ ಮೂರ್ತಿಗಳನ್ನು ಸ್ಥಾಪಿಸುವಂತೆ ಹೇಳುತ್ತೆ. ವಿಗ್ರಹವು ಕೈಗಳಿಲ್ಲದಿದ್ದರೂ ಅದು ಪ್ರಪಂಚವನ್ನ ಗಮನಿಸುತ್ತೆ. ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಬೇಡಿದೆಲ್ಲವನ್ನ ಕರುಣಿಸುತ್ತೆ. ಜಗನ್ನಾಥನ ಹೊಸ ಮೂರ್ತಿಗೆ ಹೃದಯವನ್ನ ಮರುಜೋಡಣೆ ಮಾಡುವ ಪ್ರಕ್ರಿಯೆ ನಡೆಯುತ್ತೆ. ಹನ್ನೆರಡು ವರ್ಷಕ್ಕೊಮ್ಮೆ ಈ ಹೃದಯದ ಮರುಜೋಡಣೆ ಕಾರ್ಯಕ್ರಮ ನಡೆಯುತ್ತೆ. ಅಂತ ಸಂದರ್ಭದಲ್ಲಿ ದೇವಾಲಯಕ್ಕೆ ಯಾರಿಗೂ ಪ್ರವೇಶ ನೀಡುವುದಿಲ್ಲ. ಶಾಸ್ತ್ರೋಕ್ತವಾಗಿ ಸಮೂಹದಲ್ಲಿ ಜೋಡಣೆಯ ಕಾರ್ಯಕ್ರಮ ನಡೆಯುತ್ತೆ. ಇಡೀ ಪೂರಿ ನಗರದಲ್ಲಿ ವಿದ್ಯುತ್ ಕಡಿತಗೊಳಿಸಲಾಗುತ್ತೆ. ಕಾರ್ಗತ್ತಲಿನ ನಡುವೆ ದೇವಾಲಯದ ಪ್ರಧಾನ ಅರ್ಚಕರು ಹೃದಯದ ಜೋಡಣೆಯ ವಿಧಿವಿಧಾನಗಳನ್ನು ನೆರವೇರಿಸುತ್ತಾರೆ. ಹೃದಯ ಜೋಡಿಸುವಾಗ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಲಾಗುತ್ತೆ. ಕೈಗಳಿಗೆ ವಿದ್ಯುತ್ ಸುರಕ್ಷಿತ ಗ್ಲೌಸ್ಗಳನ್ನ ಹಾಕಲಾಗುತ್ತೆ.
ಭಗವಂತನ ಹೃದಯದ ವಿದ್ಯುತ್ ಕಾಂತೀಯ ಶಕ್ತಿಯು ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂತ ಇದರಿಂದ ತಿಳಿಯುತ್ತೆ. ಈ ಹೃದಯವನ್ನ ಯಾರು ಕಣ್ಣಿನಿಂದ ನೋಡುವಂತಿಲ್ಲ, ಒಂದು ವೇಳೆ ನೋಡಿದರೆ ಅವರ ಸಾವು ನಿಶ್ಚಿತ ಅನ್ನೋದು ಅಲ್ಲಿನ ಸ್ಥಳೀಯರ ನಂಬಿಕೆ. ಈ ಒಂದು ದೇವಸ್ಥಾನದ ಮತ್ತೊಂದು ವಿಶೇಷವೆಂದರೆ ಅಲ್ಲಿ ದೇವಸ್ಥಾನದಲ್ಲಿರುವಂತಹ ಧ್ವಜವು ವಿಜ್ಞಾನಕ್ಕೆ ಸವಾಲಾಗುವ ರೀತಿಯಲ್ಲಿದೆ. ದೇವಸ್ಥಾನದ ಗರ್ಭಗುಡಿಯ ಮೇಲೆ ಹಾರುವ ಧ್ವಜ ಯಾವತ್ತೂ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿಯೇ ಹಾರುತ್ತೆ. ವಿಜ್ಞಾನದ ಪ್ರಕಾರ ಗಾಳಿ ಹಾರುವ ದಿಕ್ಕಿನಲ್ಲಿಯೇ ಧ್ವಜ ಹಾರಬೇಕು. ಆದರೆ ಜಗನ್ನಾಥ ಮಂದಿರದಲ್ಲಿ ಮಹಾಧ್ವಜವು ಮಾತ್ರ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿಯೇ ಹಾರಾಟ ನಡೆಸುತ್ತೆ. ಇಲ್ಲಿಯವರೆಗೂ ಇದರ ರಹಸ್ಯ ಯಾರಿಗೂ ತಿಳಿದಿಲ್ಲ. ಧರ್ಮಧ್ವಜವನ್ನ ನಿತ್ಯವೂ ಬದಲಾಯಿಸಲೇಬೇಕು. ಹಳದಿ ಬಣ್ಣದಲ್ಲಿ ಕಂಗೊಳಿಸುವ ಧ್ವಜವನ್ನ ದೇವಸ್ಥಾನದ ಪರಿಚಾಲಕರು ನಿತ್ಯವೂ ಹದಿನಾಲ್ಕು ಅಡಿ ಎತ್ತರವಿರುವ ಗೋಪುರ ಶಿರವನ್ನ ಹೇರಿ ಬದಲಾಯಿಸ್ತಾರೆ. ಮತ್ತೊಂದು ಅಚ್ಚರಿಕರ ಸಂಗತಿ ಏನು ಎಂದರೆ, ಇದೇ ಕಾರಣದಿಂದ ಧರ್ಮಧ್ವಜವನ್ನ ನಿತ್ಯವೂ ಬದಲಾಯಿಸಬೇಕು. ಒಂದು ವೇಳೆ ಒಂದು ದಿನ ಧ್ವಜವನ್ನ ಬದಲಾಯಿಸುವುದು ತಪ್ಪಿದೆ ಆದರೆ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ದೇವಾಲಯದ ಬಾಗಿಲನ್ನ ಮುಚ್ಚಬೇಕಾಗುತ್ತದೆ. ಅಂಥದ್ದೊಂದು ಕಟ್ಟುನಿಟ್ಟಾದ ನಿಯಮ ಈ ಒಂದು ದೇವಸ್ಥಾನದಲ್ಲಿದೆ. ಈ ದೇವಸ್ಥಾನದ ಮತ್ತೊಂದು ವಿಶೇಷವೇನೆಂದರೆ ಸುದರ್ಶನ ಚಕ್ರ. ಈ ಒಂದು ಸುದರ್ಶನ ಚಕ್ರವು ಇಪ್ಪತ್ತು ಅಡಿ ಎತ್ತರ, ಒಂದು ಟನ್ ತೂಕವನ್ನು ಹೊಂದಿದೆ. ಇದನ್ನು ದೇವಸ್ಥಾನದ ಮೇಲ್ಭಾಗದಲ್ಲಿ ಅಳವಡಿಸಲಾಗಿದೆ. ಈ ಚಕ್ರದ ವಿಶೇಷ ಎಂದರೆ ಪುರಿ ನಗರದ ಯಾವುದೇ ಭಾಗದಲ್ಲಿ ನಿಂತು ನೀವು ನೋಡಿದರೂ ಚಕ್ರ ಕಾಣುತ್ತೆ. ಅಲ್ಲದೆ ಈ ಒಂದು ಚಕ್ರವನ್ನು ನೀವು ಎಲ್ಲಿ ನಿಂತು ನೋಡಿದರೂ ಅದು ನಿಮ್ಮ ಮುಖ ನಿಮ್ಮೆಡೆಗೆ ಇರುವಂತೆ ತೋರುತ್ತೆ. ಸುದರ್ಶನ ಚಕ್ರದ ವಿಶಿಷ್ಟ ರಚನೆ ಹಾಗೂ ಶಕ್ತಿಯನ್ನು ಹೊಂದಿರುವ ಈ ಒಂದು ಸುದರ್ಶನ ಚಕ್ರದ ಮೇಲೆ ಯಾವುದೇ ಪಕ್ಷಿಗಳಾಗಲಿ, ಕೀಟಗಳಾಗಲಿ ಹಾಗೂ ವಿಮಾನವಾಗಲಿ ಹಾರುವುದಿಲ್ಲ. ಅದು ಚಕ್ರದ ಒಂದು ದೈವ ಶಕ್ತಿಯ ಭಾವ ಎಂದು ಪರಿಗಣಿಸಲಾಗುತ್ತೆ. ಈ ನಿಗೂಢ ವಿದ್ಯಮಾನಗಳಿಗೆ ಕಾರಣ ಏನು ಎನ್ನುವುದು ಇಲ್ಲಿಯವರೆಗೂ ಕೂಡ ಯಾರಿಗೂ ಕಂಡುಹಿಡಿಯಲು ಆಗಲೇ ಇಲ್ಲ. ಈ ಒಂದು ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಈ ಒಂದು ದೇವಾಲಯದ ನೆರಳು ನೆಲದ ಮೇಲೆ ಬೀಳೋದೇ ಇಲ್ಲ. ದೇವಾಲಯದ ಒಳಗೆ ಹಾಗೂ ಹೊರಗೆ ಯಾವುದೇ ಸಂದರ್ಭದಲ್ಲೂ ಕೂಡ ನೆರಳು ಬೀಳೋದೇ ಇಲ್ಲ. ಸೂರ್ಯ ಅದೆಷ್ಟೇ ಪ್ರಕಾಶಮಾನವಾಗಿದ್ದರೂ ಸಹ ಇಲ್ಲಿ ನೆರಳು ಕಾಣಿಸ್ಕೊಳ್ಳೋದೇ ಇಲ್ಲ. ಈ ದೇವಾಲಯದಲ್ಲಿ ಯಾವುದೇ ವಸ್ತುಗಳು ವ್ಯರ್ಥವಾಗುವುದಿಲ್ಲ. ದಿನಗಳಿಗೆ ಅನುಗುಣವಾಗಿ ಎರಡು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಭಕ್ತರು ದೇವಾಲಯಕ್ಕೆ ಆಗಮಿಸುತ್ತಾರೆ. ಆದರೆ ದೇವಾಲಯದಲ್ಲಿ ಬೇಯಿಸುವ ಪ್ರಸಾದದ ಪ್ರಮಾಣವು ವರ್ಷದ ಉದ್ದಕ್ಕೂ ಒಂದೇ ಆಗಿರುತ್ತೆ. ಆದರೂ ಎಂದಿಗೂ ಪ್ರಸಾದ ಹೆಚ್ಚುವುದಾಗಲಿ, ಕಡಿಮೆಯಾಗುವುದಾಗಲಿ ಅಥವಾ ವ್ಯರ್ಥವಾಗುವುದಾಗಲಿ ಇಲ್ಲಿಗೂ ಕೂಡ ಸಂಭವಿಸಿಲ್ಲ. ಈ ಒಂದು ದೇವಾಲಯದಲ್ಲಿ ಭಗವಂತ ಜಗನ್ನಾಥನ ಪ್ರಸಾದದಲ್ಲೂ ಹಲವು ವಿಷಯಗಳಿವೆ. ಉರುವಲು ಬಳಸಿಯೇ ವಿಶೇಷ ಸವಿಯ ಪ್ರಸಾದವನ್ನು ಇಲ್ಲಿ ತಯಾರಿಸಲಾಗುತ್ತೆ. ಇಲ್ಲಿ ಮಾಡುವ ಅಡುಗೆ ಅಥವಾ ಪ್ರಸಾದಕ್ಕೆ ಮಣ್ಣಿನ ಮಡಕೆಗಳನ್ನೇ ಬಳಸಲಾಗುತ್ತೆ. ಪ್ರಸಾದ ತಯಾರಿಕೆಗೆ ಏಳು ಮಡಕೆಗಳನ್ನು ಏಕಕಾಲದಲ್ಲಿ ಬಳಸಲಾಗುತ್ತೆ. ಆ ಮಡಿಕೆಯನ್ನು ಒಂದರ ಮೇಲೊಂದು ಜೋಡಿಸಿ ತಯಾರಿಸ್ತಾರೆ. ತುತ್ತ ತುದಿಯಲ್ಲಿ ಇರುವ ಮಡಿಕೆಯ ಪ್ರಸಾದವು ಮೊದಲು ಬೇಯುತ್ತೆ, ನಂತರ ಅದರ ಕೆಳಗೆ ಇಡುವ ಮಡಿಕೆಯ ಪ್ರಸಾದವು ಬೇಯುತ್ತೆ. ಹೀಗೆ ಮೇಲಿಂದ ಕೆಳಭಾಗದವರೆಗೂ ಒಂದಾದರಂತೆ ಒಂದರಂತೆ ಪ್ರಸಾದವು ಬೇಯುತ್ತೆ. ಹಾಗೆ ಪ್ರತಿನಿತ್ಯವೂ ಜಗನ್ನಾಥನಿಗೆ ಐವತ್ತಾರು ಬಗೆಯ ಪ್ರಸಾದ ತಯಾರಿಕೆಯನ್ನ ಮಾಡಲಾಗುತ್ತೆ. ಸಾಕಷ್ಟು ಪವಾಡಗಳನ್ನು ಸೃಷ್ಟಿಸುವ, ವಿಜ್ಞಾನಕ್ಕೆ ಸವಾಲಾಗಿ ಇರುವ ಈ ಒಂದು ದೇವಸ್ಥಾನದಲ್ಲಿ ಜಗನ್ನಾಥ, ಬಲಭದ್ರ, ಸುಭದ್ರೆಯ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಒಂದು ದೇವಸ್ಥಾನದ ವಿಗ್ರಹಗಳನ್ನು ಹನ್ನೆರಡು ಹದಿನೆಂಟು ವರ್ಷಗಳಿಗೊಮ್ಮೆ ಬದಲಾಯಿಸುತ್ತಾರೆ. ಇಲ್ಲಿ ಎಂಟು ವರ್ಷಗಳಿಗೊಮ್ಮೆ ಉತ್ಸವ ಜರುಗುತ್ತೆ. ಕೃಷ್ಣ, ಸುಭದ್ರ ಹಾಗೂ ಬಲರಾಮನ ವಿಗ್ರಹಗಳನ್ನು ಬೇರೆ ಬೇರೆ ರಥಗಳಲ್ಲಿ ಇರಿಸಿ ಮೆರವಣಿಗೆಯನ್ನ ಮಾಡಲಾಗುತ್ತೆ. ಈ ಒಂದು ದೇವಾಲಯದ ಮತ್ತೊಂದು ವಿಶೇಷ ಎಂದರೆ ಹಿಂದೂಯೇತರ ಭಕ್ತರಿಗೆ ದೇವಾಲಯದಲ್ಲಿ ಪ್ರವೇಶವಿಲ್ಲ. ಆದರೆ ದೇವಸ್ಥಾನದ ಪ್ರಾಂಗಣದಲ್ಲಿ ಮಾತ್ರ ದೇವರ ದರ್ಶನವನ್ನ ಮಾಡಿ ಮಾಡಿಸಲಾಗುತ್ತೆ. ಖುದ್ದು ಇಂದಿರಾ ಗಾಂಧಿಯವರು ಬಂದರೂ ಕೂಡ ದೇವಸ್ಥಾನದ ಒಳಗೆ ಪ್ರವೇಶಕ್ಕೆ ಬಿಡಲಿಲ್ಲ. ಇಂದಿರಾ ಗಾಂಧಿ ಪತಿ ಫಿರೋಜ್ ಗಾಂಧಿ ಪರ್ಷಿಯ ಧರ್ಮದ ಕಾರಣ ಇಂದಿರಾ ಗಾಂಧಿಯವರಿಗೂ ಕೂಡ ಈ ಒಂದು ದೇವಸ್ಥಾನದ ಪ್ರವೇಶಕ್ಕೆ ನಿರಾಕರಿಸಲಾಗುತ್ತೆ. ಎರಡು ಸಾವಿರದ ಐದರಲ್ಲಿ ಥಾಯ್ಲೆಂಡ್ನ ರಾಜಕುಮಾರಿಗೂ ಕೂಡ ಈ ಒಂದು ದೇವಸ್ಥಾನದ ಒಳಭಾಗದಲ್ಲಿ ಪ್ರವೇಶವನ್ನ ಇರೋದಿಲ್ಲ. ಇಲ್ಲಿನ ಭಗವಂತನಿಗೂ ಆರೋಗ್ಯದ ಸಮಸ್ಯೆ ಕಾಡುತ್ತೆ. ವೈದ್ಯರು ಭಗವಂತನ ಪರೀಕ್ಷೆಯನ್ನ ಮಾಡುತ್ತಾರೆ. ಭಗವಂತನ ಉತ್ಸವ ಸಂದರ್ಭಗಳಲ್ಲಿ ಭಗವಂತನಿಗೆ ಅಭಿಷೇಕಗಳನ್ನು ಮಾಡಿರ್ತಾರೆ. ಹಾಗಾಗಿ ಭಗವಂತನಿಗೂ ಕೂಡ ನಮ್ಮಂತೆಯೇ ಮನುಷ್ಯರಂತೆಯೇ ಆರೋಗ್ಯ ಸರಿ ಇರೋದಿಲ್ಲ ಅಂತ ಹೇಳಿ ಖುದ್ದಾಗಿ ವೈದ್ಯರೇ ಬಂದು ಪರೀಕ್ಷಿಸಿ ಅನಾರೋಗ್ಯದ ಕಾರಣ ಭಗವಂತನ ದೇವಾಲಯವನ್ನ ಹದಿನೈದು ದಿನಗಳ ಕಾಲ ಮುಚ್ಚಲಾಗುತ್ತೆ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ವಾರ್ಷಿಕ ರಥಯಾತ್ರೆ ನಡೆಯುತ್ತೆ. ಒಂಬತ್ತು ದಿನಗಳ ಕಾಲ ನಡೆಯುವ ಈ ಒಂದು ಯಾ ರಥಯಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಈ ಒಂದು ಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಜಗನ್ನಾಥ, ಬಲಭದ್ರ, ಸುಭದ್ರೆಯರ ರಥಗಳನ್ನು ಎಳೆಯುತ್ತಾರೆ. ಈ ರಥಯಾತ್ರೆಯಲ್ಲಿ ಪಾಲ್ಗೊಳ್ಳುವುದೇ ಪುಣ್ಯ. ಹಾಗಾಗಿ ಲಕ್ಷಾಂತರ ಭಕ್ತರು ಈ ಒಂದು ರಥಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ನೀವು ಇನ್ನೂ ಯಾರು ಈ ಒಂದು ರಥಯಾತ್ರೆಯಲ್ಲಿ ಪಾಲ್ಗೊಂಡಿಲ್ಲ, ಹಾಗೆ ಜಗನ್ನಾಥ ದೇವಸ್ಥಾನಕ್ಕೆ ಇನ್ನೂ ಭೇಟಿಯಾಗಿಲ್ಲ ಅಂದರೆ ಒಮ್ಮೆ ಭೇಟಿಯಾಗಿ. ಇಲ್ಲಿಗೆ ಜಗನ್ನಾಥನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ಕೊಳ್ತಾ ಇದ್ದೀರೋ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಧನ್ಯವಾದಗಳು.